ಹೆರಿಗೆ ನೋವಲ್ಲಿ ನರಳಾಡಿದ್ರು ಕ್ಯಾರೆ ಅನ್ಲಿಲ್ಲ. ಎರಡು ಜೀವಕ್ಕಿಂತ ಡಾಕ್ಟರ್ಗೆ ಊಟನೇ ಹೆಚ್ಚಾಯ್ತು. ನಡು ರಸ್ತೆಯಲ್ಲೇ ಮಗುವಿಗೆ ಜನ್ಮ ಕೊಟ್ಟ ಮಹಿಳೆ. ಹೆರಿಗೆ ನೋವಲ್ಲಿ ನರಳಾಡಿದ್ರು ಕೂಡ ಕ್ಯಾರೆ ಅಂದಿಲ್ಲ. ಇಲ್ಲಿ ವೈದ್ಯ ನಾರಾಯಣ ಹರಿ ಅಂತೀವಿ, ಜೀವವನ್ನ ಉಳಿಸಬೇಕಾದಂತ ಡಾಕ್ಟರ್ಗಳೇ ಈ ಬಾರಿ ಯಾವ ರೀತಿಯಾಗಿ ನಿರ್ಲಕ್ಷ್ಯವನ್ನ ವಹಿಸಿದಂತ ಹಿನ್ನೆಲೆಯಲ್ಲಿ ನಡು ರಸ್ತೆಯಲ್ಲೇ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ ಮಹಿಳೆ. ಇಲ್ಲಿ ಈ ಒಂದು ಘಟನೆ ನಡೆದಿರೋದು Chitradurga ದಲ್ಲಿ. ನಡು ರಸ್ತೆಯಲ್ಲೇ ಹೆರಿಗೆ ನೋವಿಂದ ಗರ್ಭಿಣಿ ನರಳಾಟವನ್ನ ಮಾಡಿದ್ದಾಳೆ. ತಕ್ಷಣ ಬಟ್ಟೆಯನ್ನ ಹಿಡಿದು ನಿಂತು ಹೆರಿಗೆಯನ್ನ ಮಾಡಿಸಿದ್ದಾರೆ ಅಲ್ಲೇ ಇದ್ದಂತಹ ಮಹಿಳೆಯರು. ಸರ್ಕಾರಿ ಆಸ್ಪತ್ರೆ ವೈದ್ಯರ ಹೊಣೆಗೇಡಿತನಕ್ಕೆ ರಸ್ತೆಯಲ್ಲೇ ಹೆರಿಗೆ ಆಗಿದೆ. ಚಿತ್ರಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯ ಮಹಮ್ಮದ್ನ ನಿರ್ಲಕ್ಷ್ಯದಿಂದ ಈ ಒಂದು ಘಟನೆ ಆಗಿರುವಂತದ್ದು. ಹೆರಿಗೆ ನೋವು ಅಂತ ಬಂದ್ರೆ ಊಟ ಮಾಡಬೇಕು ಅಂತ ಹೇಳಿದ್ದಾನಂತೆ ವೈದ್ಯ. ಚಿತ್ರಹಳ್ಳಿ ಗ್ರಾಮದಲ್ಲಿ ನಡೆದಂತ ಅಮಾನವೀಯ ಘಟನೆ ಇದು. Chitradurga ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಚಿತ್ರಹಳ್ಳಿ ಇದು. ಹೆರಿಗೆ ಬಳಿಕ ಜಿಲ್ಲಾಸ್ಪತ್ರೆಗೆ ಬಾಣಂತಿಯನ್ನ ಹಾಗೂ ಮಗುವನ್ನ ದಾಖಲು ಮಾಡಲಾಗಿದೆ. ನಿರ್ಲಕ್ಷ್ಯವನ್ನ ತೋರಿದಂತ ಸಿಬ್ಬಂದಿಯ ವಿರುದ್ಧ ಕ್ರಮಕ್ಕೆ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಮಹಮ್ಮದ್ ಎಂಬ ವೈದ್ಯನಿಂದ ಇಲ್ಲಿ ಪ್ರಮುಖವಾಗಿ ನಡುಬೀದಿಯಲ್ಲಿ ಮಗು ಆಗಿರುವಂತದ್ದು. ಅಲ್ಲಿ ಇದ್ದಂತ ಮಹಿಳೆಯರೆಲ್ಲರೂ ಕೂಡ ಸೇರ್ಕೊಂಡು ಅಲ್ಲಿ ಬಟ್ಟೆಯನ್ನ ಇಟ್ಕೊಂಡು ನಂತರ ಹೆರಿಗೆಯನ್ನ ಮಾಡಿಸಿರುವಂತದ್ದು. ಅದಾದ್ಮೇಲೆ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ನಾಚಿಕೆ ಆಗ್ಬೇಕು ಆ ಒಬ್ಬ ವೈದ್ಯನಿಗೆ, ಯಾಕೆಂದ್ರೆ ಇಲ್ಲಿ ಜೀವವನ್ನ ಉಳಿಸಬೇಕಾದಂತ ವ್ಯಕ್ತಿ ತನ್ನ ಊಟನೇ ಇಂಪಾರ್ಟೆಂಟ್ ಆಗ್ಬಿಟ್ಟಿದೆ.
ಹೆಣ್ಣುಡಿ
ತಾನು ಚೆನ್ನಾಗಿರ್ಬೇಕು ಅಷ್ಟೇ ಅನ್ನೋದೇ ಉದ್ದೇಶ ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಪಾಪ ಆಕೆ ನರಳಾಡ್ತಿದ್ದಾಳೆ, ಹೇಗಾದ್ರೂ ಮಾಡಿ ಅಂದ್ರೆ ನನ್ನ ಮಗುವನ್ನ ಉಳಿಸ್ಕೊಡಿ, ಇಲ್ಲಿ ಹೆರಿಗೆ ನೋವು ಯಾವ ರೀತಿಯಾಗಿರುತ್ತೆ ಅಂತ ಪಾಪ ಮಹಿಳೆಯರಿಗೆ ಗೊತ್ತಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಆಕೆ ನರಳಾಟವನ್ನ ಮಾಡ್ತಾ ಇರ್ತಾಳೆ, ಆದ್ರೂ ಕೂಡ ಆತ ಕ್ಯಾರೆ ಎಂದಿಲ್ಲ. ಸೊ ಹೀಗಾಗಿ ಆಕೆಯನ್ನ ನಂತರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದ್ರೆ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ಆತನ ವಿರುದ್ಧ ಧಿಕ್ಕಾರವನ್ನ ಕೂಗಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
అయ్యల అందరూ ఆడలోక ఇంకా ఉన్నిలే. ಹೆಣ್ಣುಡಿ ఆడపిల్ల ఏంటి ఫోన్ చేస్తారు? ఊరికే ఉండండి. ఆ మేడం ఫోన్ చేసినారు, వస్తలేదా అమ్మ?
ಅತ್ತಾಗ ನನ್ಗೆ ಗೊತ್ತೈತ್.
ಸೊ ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ THO taluk health officer doctor Jayasimha ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಜಯಸಿಂಹ ಅವರೇ, ಈ ಒಂದು ಘಟನೆ ನಿಮ್ಗೆ ಅರಿವಿಗೆ ಬಂದಿದ್ಯಾ
ಹಾಂ ಸರ್, ನಮಸ್ತೆ ಸರ್. ಹಾಂ ಸರ್, ಹಾಂ ಸರ್, ಬಂದಿದೆ ಸರ್.
ಸರ್? ಏನ್ ಕ್ರಮ ಕೈಗೊಳ್ತಿದ್ರು? ಯಾಕೆಂದ್ರೆ ಇಲ್ಲಿ ಡಾಕ್ಟ್ರು ಅಂದ್ರೆ ಜೀವ ಉಳಿಸುವಂತವ್ರು, ಅವರೇ ತಮ್ಮ ಊಟ ತಾನ್ ಮಾತ್ರ ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಅರ್ಥ ಅಂತ.
ಹೌದು. ಇಲ್ಲ ಸರ್, ನಾನು ಬೆಳಿಗ್ಗೆ ಹೋಗಿ ವಿಸಿಟ್ ಮಾಡಿ ಅಲ್ಲೆಲ್ಲ ನಾವು ನೋಡಿದಾಗ ಮೆಡಿಕಲ್ ಆಫೀಸರ್ ಅವ್ರದ್ದು ಅವ್ರೇನೋ ಆಚೆ ಹೋಗಿದ್ರಂತೆ ಸರ್, ಫೀಲ್ಡ್ ವಿಸಿಟಿಗೆ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಬ್ರು ANM ಇದ್ರು, ಅವರಿಗೆ ಅವರು ಪೇಷಂಟ್ ನೋಡ್ಬಿಟ್ಟು ನಮ್ದು ಪಕ್ಕದಲ್ಲಿ ಒಂದು 24x7 ಇದೆ ಸರ್, ಹೊರಕೆದೇವಪುರ ಅಂತೇಳಿ.
ಅಲ್ಲ, ಫೀಲ್ಡ್ ವಿಸಿಟ್ ಇರುತ್ತಾ ಡಾಕ್ಟರ್ಗಳಿಗೆ ಅಲ್ಲಿ?
ಹಾ ಸರ್, ಅಂದ್ರೆ ಒಂದು ಕಾರ್ಯಕ್ರಮ ಇತ್ತು ಸರ್, ಬೇಬಿ ಶೋ ಅಂತ ಹೇಳಿ ಅಂಗನವಾಡಿಯಲ್ಲಿ.
ಹಾ
ಸೊ ಹಾಗಾಗಿ ಅಲ್ಲಿ ಹೋಗಿದ್ದೆ ಅಂತ ಹೇಳ್ಬಿಟ್ಟು ನಿನ್ನೆ ಅವರು ಹೇಳಿದ್ರು ಸರ್ ಫೋನಲ್ಲಿ.
ಹ್ಮ್ ಹ್ಮ್ ಅಲ್ಲ, ಅವರು ಕೊಡ್ತಾರೆ ಬಿಡಿ, ನಾನಾ ಕಾರಣಗಳನ್ನು ಕೊಡ್ತಾರೆ.
ಇವತ್ತು ನನಗೆ ಸಿಕ್ಕಿಲ್ಲ ಸರ್ ಅವರಲ್ಲಿ.
ಅಲ್ಲಿನ ಜನರೆಲ್ಲ ಏನ್ ಹೇಳ್ತಾ ಇದಾರೆ?
ಹಾ ಸರ್,
ಅವ್ರನ್ನ ಕೇಳಿದ್ರ ನೀವು, ಮಾತಾಡ್ಸಿದ್ರ ಏನಾಯ್ತು ಅಂತ?
ಕೇಳಿದೆ ಸರ್, ಕೇಳಿದ್ವಿ ಸರ್.
ಹಾ ಹ್ಮ್
ನಮಗೂ ಬೇಜಾರಾಯ್ತು ಸರ್ ಅದು ಆಕ್ಚುಲಿ.
ಹ್ಮ್
ನಾನು ಅಲ್ಲಿ ಏನೇನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ರಿಪೋರ್ಟ್ ಅನ್ನ ನಮ್ಮ ಡಿಸ್ಟ್ರಿಕ್ಟ್ ಅವರಿಗೆ ಕಳಿಸಿದ್ದೀನಿ ಸರ್.
ಹ್ಮ್ ಓಕೆ, ನೀವೇನು ಆಕ್ಷನ್ ತಗೊಳಕ್ ಆಗಲ್ವಾ ಸರ್?
ಮುಂದಿನ ಕ್ರಮಕ್ಕೆ ಕಳಿಸಿದ್ದೀನಿ ಸರ್. ಇಲ್ಲ ಸರ್, ಇದ್ರದ್ದು ಮೆಡಿಕಲ್ ಆಫೀಸರ್ಸ್ ಎಲ್ಲ ಅವ್ರದ್ದು DC ಮತ್ತೆ ನಮ್ಮ DH ಅವರು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋದ್ರಿಂದ ಸೊ ಅವರೇನೆ ಮುಂದಿನ ಕ್ರಮಕ್ಕೆ ಅವ್ರು ತಗೊಂತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಏನೇನಾಗಿದೆ ಅಂತ ಎಲ್ಲ ನಾನು ಡೀಟೇಲ್ ಆಗಿ ವರದಿ ಮಾಡಿದ್ದೀನಿ.
ಓಕೆ, ಅಲ್ಲ ಸರ್, ಇದೆಲ್ಲ ವೈದ್ಯ ಲೋಕನೇ ತಲೆ ತಗ್ಗಿಸುವಂತ ಕೆಲಸಗಳು ಅಲ್ಲ, ನಾಚಿಕೆ ಆಗಲ್ವಂತ ಸರ್ ಅವ್ರಿಗೆ? ಅಲ್ಲ, ಏನಾದ್ರೂ ಆಗಿದ್ರೆ ಏನ್ ಮಾಡ್ಬೇಕಾಗಿತ್ತು ಆ ಮಹಿಳೆ ತನ್ನ ಮಗುಗೆ ಏನಾದ್ರೂ ಆಗಿದ್ರೆ?
ಹೇಳಿ. ಹೌದು ಸರ್, ಹೌದು ಸರ್, ಹೌದು ಸರ್, ತಪ್ಪಣ.
ಯಾರು ಹೊಣೆ ಹಾಕ್ತಾರೆ ಸರ್? ಪಾಪ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ಬೇಕು ಅವರೆಲ್ಲ ಕೋಟಿ ಕೋಟಿ ಲಕ್ಷ ಲಕ್ಷ ಕೊಟ್ಬಿಟ್ಟು ಅಲ್ಲಿ ಡೆಲಿವರಿ ಮಾಡಿಸ್ಕೊಳಕ್ ಆಗಲ್ಲ.
ಹೌದು ಹೌದು ಸರ್, ಅದು ಇಮಿಡಿಯೇಟ್ ಆಗಿ ಆಂಬುಲೆನ್ಸ್ ಕಳಿಸ್ಬಿಟ್ಟು ಪಕ್ಕದ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟು Chitradurga ದಲ್ಲಿ ಇದು ಮಾಡಿದೀವಿ ಸರ್.
ಹ್ಮ್
ಇವಾಗ NSI ಇದೆ ಸರ್.
ಅಲ್ಲ, ಓಕೆ, ನೀವು ಹೇಳಿದ್ರೆ DHO ಕಳ್ಸಿದೀವಿ ಅಂತ. DHOಗೆ ಯಾವಾಗ ಕಳ್ಸಿದ್ದು ಸರ್?
ಹಾ ಸರ್, ಸರ್ ಇವತ್ತು ಬೆಳಿಗ್ಗೆ ಕಳಿಸಿದೀನಿ ಸರ್ ಅವರಿಗೆ 12:30 1 o'clock.
ಇನ್ನು ಅವ್ರು ಏನು ಮಾತಾಡಿಲ್ವಾ ಇದ್ರ ಬಗ್ಗೆ?
ಇಲ್ಲ, ಮಾತಾಡಿದ್ದಾರೆ ಸರ್, ಅವ್ರ ಮೇಲೆ ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಇನ್ನು ಯಾವಾಗಂತೆ ಸರ್? ಇನ್ನು ಎಷ್ಟು ಘಟನೆಗಳಾಗ್ಬೇಕಂತೆ ಇನ್ನು ಎಕ್ಸಾಂಪಲ್ಗೆ ಇವಕ್ಕೆ?
ಇಲ್ಲ ಸರ್, ತಗೊಂತಾರೆ ಸರ್ ಇಮಿಡಿಯೇಟ್ ಆಗಿ.
ಅಲ್ಲ, ನೀವು ಕೈಗೊಳ್ಳುವಂತ ಕ್ರಮ ನೆಕ್ಸ್ಟ್ ಇನ್ನೊಬ್ರು ಯಾರು ಆ ತರ ಮಾಡಲ್ಲ, ಈ ತರ ತಪ್ಪು ಮಾಡಲ್ಲ ವೈದ್ಯರು.
ಹೌದು ಸರ್, ಹೌದು.
ಸರ್ ಇಲ್ಲೇ ಒಂದ್ ನಿಮಿಷ, ಮಹಮ್ಮದ್ ಅವರು ನಮ್ ಜೊತೆ ಸಂಪರ್ಕ ಇದ್ದಾರೆ. ನಮಸ್ಕಾರ ಮಹಮ್ಮದ್ ಅವರೇ.
ನಮಸ್ಕಾರ ಸರ್.
ಸರ್, ನಿಮ್ಮ ಮೇಲೆ ಹೊಣೆ ಬರ್ತಾ ಇದೆ ಇಲ್ಲಿ, ನೀವೇ ಮಾಡಿರೋದು ತಪ್ಪು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನಾಯ್ತಲ್ಲಿ? ನೀವ್ ಇರ್ಲಿಲ್ವಾ ಅಲ್ಲಿ?
ಅವತ್ತು ಬೆಳಿಗ್ಗೆ ನಾನು ASF ಇದಿತ್ತು ಕ್ಯಾಂಪೇನ್, ಹಾಗೆ ಬೇಬಿ ಶೋ ಮತ್ತೆ ಇನ್ನೊಂದು ಲೆಪ್ರಸಿ ಪ್ರೋಗ್ರಾಮ್ ಇತ್ತು, ಅದು ಸರ್ವೆಗೆ ಹೋಗಿದ್ದೆ.
ಹ್ಮ್ ಹ್ಮ್ ಓಕೆ.
ಇದು ವೀಕ್ ಪೂರ್ತಿ ಸೆಕೆಂಡ್ January to 12th ACF program ಇದೆ ಸರ್.
ಓಕೆ, ಗ್ರಾಮಸ್ಥರು ಹೇಳ್ತಾ ಇದಾರೆ ಊಟನೇ ಅಂದ್ರೆ ಊಟಕ್ಕೆ ಹೋಗಿದ್ರು, ಬನ್ನಿ ಅಂತ ಕರೆದ್ರೆ ಊಟನೇ ಮುಖ್ಯ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ಅದ್ರಲ್ಲಿ ನಾನು ಫೀಡ್ಬ್ಯಾಕ್ ಅಲ್ಲ, ಅದರಲ್ಲಿ ಇಲ್ಲ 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 ಸರ್, ಇಲ್ಲ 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 ಸರ್. ಊಟ 11 ಗಂಟೆಗೆ ಯಾರಾದರೂ ಊಟ ಮಾಡ್ತಾರಾ ಸರ್ ಬೆಳಿಗ್ಗೆ?
ಅಲ್ಲ, ನಿಮ್ಗೆ ಪ್ರೋಗ್ರಾಮ್ಗೆ ಹೋದಾಗ್ಲಾದ್ರೂ ಗೊತ್ತಾಯ್ತಾ ಇದು ಬನ್ನಿ ಅಂತ ಕರೆದ್ರ ಆವಾಗ?
ಹಾಂ, ನಾನು ಅದಕ್ಕೆ 10 ಮಿನಿಟ್ಸಲ್ಲಿ ಬಂದೆ ವಾಪಸ್.
ಹಾ,
ಅದು ಅಲ್ಲಿವರೆಗೂ ನಾನು ಅವರು ಸಿಬ್ಬಂದಿ, ನಮ್ಮ ಸಿಬ್ಬಂದಿ ದಾಕ್ಷಾಯಣಿ ಸಿಸ್ಟರ್ ಇದ್ರಲ್ಲ,
ಅಲ್ಲ, ನಿಮಗ್ ಗೊತ್ತಾಗ್ತಿದ್ದಾಗ್ಲೇ ವಾಪಸ್ ಬಂದ್ಬಿಟ್ರಾ? ಅಲ್ಲ, ನಿಮಗ್ ಗೊತ್ತಾಗ್ತಿದ್ದಂಗ್ಲೇ ವಾಪಸ್ ಬಂದ್ರ ನೀವು?
ಒಂದು ಫೋನ್ ಬಂದ ತಕ್ಷಣ ಬಂದೆ ನಾನು ವಾಪಸ್.
ಅಲ್ಲ ಅಲ್ಲ ಸರ್, ಆ ಪ್ರೋಗ್ರಾಮ್ಗಿನ್ನ ಮುಖ್ಯ ತಾವು ಅಂತ.
ಅದು ಒಂದು ಏನಾಯ್ತು ಅಂದ್ರೆ, ನಮ್ದು ಒಂದು ಸಿಬ್ಬಂದಿ ಇದ್ದಾರೆ ದಾಕ್ಷಾಯಣಿ ಸಿಸ್ಟರ್ ಅಂತ, ಅವರು ಕೆಲ್ಸದ ಬೇಜವಾಬ್ದಾರಿತನ ತೋರಿಸಿದ್ರಿಂದ ಇದಾಗಿರೋದು.
ಹಾ ಹಾ
ಯಾಕಂದ್ರೆ ಅವರು ನಮ್ 24/7 1 6 ಕಿಲೋಮೀಟರ್ ದೂರ ಇದೆ.
ಓಕೆ.
ಅವ್ರೊಂದು ಆಂಬುಲೆನ್ಸ್ ಕರೆದಿ, ಇಲ್ಲಾಂದ್ರೆ ನನಗೆ ಫೋನ್ ಮಾಡಿದ್ರೆ ನಾನೇ ಆಂಬುಲೆನ್ಸ್ ಇದ್ ಮಾಡ್ತಿದ್ದೆ. ಅವ್ರು ಬಂದು just she went for work.
ಅಂದ್ರೆ ಇಲ್ಲಿ ನಿಮ್ ತಪ್ಪಿಲ್ಲ, ನಿಮ್ಮ ಸಿಸ್ಟರ್ದು, ಅಂದ್ರೆ ಆ ಒಂದು ನರ್ಸ್ದು ತಪ್ಪಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ನಾನು ಎಲ್ಲರಿಗೂ ಹೇಳಿದ್ದೀನಿ ನೋಡಿ, ಅದೇ ಮನವರಿಕೆ ಮಾಡಿ ಅವ್ರಿಗೆ ತಪ್ಪು ತಿಳುವಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡೆ.
ಹಾ ಹಾ. ಅಲ್ಲ, ಅಕಸ್ಮಾತ್ ಅಲ್ಲಿ ಏನಾದ್ರೂ ಆಗಿದ್ರೆ ಯಾರು ಹೊಣೆ ಹಾಗಾದ್ರೆ?
ಅದು ಹೊಣೆಗಾರಿಕೆ ನನ್ ಮೇಲೇನೆ ಬರೋದು. ನಮ್ ಸಿಬ್ಬಂದಿ ಏನ್ ಮಾಡ್ತಾರೆ ಹೇಳಿ?
ಹಾಗಾದ್ರೆ ಇದ್ರಲ್ಲಿ ನಿಮ್ದು ಯಾವುದೇ ತಪ್ಪಿಲ್ಲ.
ಅಲ್ಲ, ನಾನು ಹೇಳ್ತಿರೋದೇನಂದ್ರೆ, ನಾನು ಹೇಳ್ತಿರೋದ್ ಕೇಳಿ.
ಅಲ್ಲ, ಅವರು ಅಲ್ಲ ಗ್ರಾಮಸ್ಥರೆಲ್ಲ ಹೇಳ್ತಾ ಇದ್ದಾರೆ ನೀವೇ ಮಾಡಿರೋದು ತಪ್ಪು, ಊಟಕ್ಕೆ ಹೋಗಿದ್ರು ಬನ್ನಿ ಅಂತ ಹೇಳಿದ್ರೆ ಊಟನೇ ಮೇಯ್ನ್ ಅಪ್ಪ, ನಾನ್ ಚೆನ್ನಾಗಿರ್ಬೇಕು ಅಂತ ಹೇಳೋದೆಲ್ಲ ಹೇಳ್ಬಿಟ್ರು ಅಂತ ಹೇಳ್ತಾ ಇದ್ರು.
ಇಲ್ಲ ಸರ್, ಊಟಕ್ಕೆ ಹೋಗಿಲ್ಲ. ಇಲ್ಲ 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 ಸರ್, ಊಟಕ್ಕೆ ಹೋಗಿಲ್ಲ.
ಹಾ
11 o'clock ಯಾರು ಊಟ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇನಾಯ್ತು ಅಂದ್ರೆ, Dakshayani she didn't take even BP checkup, BP check ಮಾಡಿಲ್ಲ, ಆಂಬುಲೆನ್ಸ್ ಅವ್ರಿಗೂ ನೋಡಿಲ್ಲ.
ಅಲ್ಲ, ಓಕೆ, ಈಗ ಗ್ರಾಮಸ್ಥರು ಹೇಳ್ತಿರೋದೆಲ್ಲ ಸುಳ್ಳ ಹಾಗಾದ್ರೆ? ಮಹಮ್ಮದ್ ಅವ್ರೆ, ಗ್ರಾಮಸ್ಥರು ಹೇಳ್ತಿರೋದು ಸುಳ್ಳ?
ಅಲ್ಲ, ನಾನು ಏನ್ ಹೇಳ್ತಾ ಇದೀನಿ, ನಾನು ACF program ಇದೆ ನನ್ನ ಹತ್ರ, ನನ್ ಬೇರೆ ಸ್ಟಾಫ್ ಇದೆ, ಎಲ್ಲಿದೆ ಕೇಳಿ, ಯಾರಿಗಾದ್ರೂ ಕೇಳಿ.
ಅಲ್ಲ, ಓಕೆ ಸರ್, ಈಗ ಗ್ರಾಮಸ್ಥರು ಹೇಳ್ತಿರೋದು ಸುಳ್ಳ ಅಲ್ಲ, ನೀವು ನಿಮ್ಮನ್ನ ಸಮರ್ಥನೆ ಮಾಡ್ಕೊಳ್ತಿದ್ರ, ಗ್ರಾಮಸ್ಥರು ಹೇಳ್ತಿರೋದು ಸುಳ್ಳ ಹಾಗಾದ್ರೆ?
ಅಲ್ಲ, ಯಾಕಾದ್ರೂ ಕೇಳಿ ನೀನು, ನಾನು ಎಲ್ಲಿದ್ದೆ ಅಂತ.
ಓಕೆ, ಅದ್ ಯಾರ್ದಾದ್ರೂ ತಪ್ಪಿರ್ಲಿ, ಅಟ್ಲೀಸ್ಟ್ ಮುಂದೆ ಈ ರೀತಿಯಾದಂತ ಘಟನೆ ಆಗ್ದಂಗ್ ಇರ್ಲಿ ಅನ್ನೋದಾದ್ರೂ ಎಚ್ಚರಿಕೆ ವಹಿಸಿ sir. Okay, thank you Mohammed ಅವರೇ, news18 Kannada ಜೊತೆ ಮಾತನಾಡಿದ್ದಕ್ಕೆ.